Hello friends, welcome to our channel. ಬರ್ರಿ, ನಾನು ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಒಬ್ಬರಿಗೆ ವೇಟ್ ಮಾಡಕತ್ತೀವಿ. ಯಾರವರು ಅಂತ ನೀವು ನೋಡಿರಂತ ನೋಡ್ರಿ. ಈಗ ನಮ್ಮ ಮನೆಯಲ್ಲಿ ನಾವು AC ಕುಡ್ಸಕತ್ತೀವಿ. ಹಂಗಾಗಿ ಕಂಪ್ನಿಯವರು ಬಂದಾರ, ತೊಗೊಂಡು ಇಟ್ಕೊಂಡಿದ್ವಿ ಆಗಲೇ ಅದನ್ನು ಬಾಕ್ಸ್. ಆಮೇಲೆ ಒಂದು 2 ದಿನದ ನಂತರ ಅವರು ಬಂದು, ಕಂಪ್ನಿಯವರು ಬಂದು AC ಕುಡ್ಸೋಕೆ ರೆಡಿ ಮಾಡ್ಕೊಳಕತ್ತಾರ. ಅದು ಎಷ್ಟು ಟನ್ನಿಂದು ಏನು ಅಂತ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೇನೆ ಅಂತ. ಈಗ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ ಅವರು. ನಮ್ಮ ಮನೆಯವರು ಬಂದರು ಮಧ್ಯಾಹ್ನ, ಬಾಕ್ಸ್ ತೊಗೊಂಡು ಹೋಗಿರಲಿಲ್ಲ, ಅವ್ರು ಬರ್ತಾರಂತ ಅಂದ್ಕೊಂಡು ಬಂದರು.
ಫುಲ್ ಎತ್ತರ ಆಕತ್ತೇನ್ರಿ?
ಬಂದು ಊಟ ಗೀಟ ಮಾಡಿಕೊಂಡು ಮತ್ತು ಫೋನ್ ಹಚ್ಚಿದ್ರು. ಫೋನ್ ಹಚ್ಚೋಣ ಬಂದ್ರು ಅವರು. ಈಗ ನೋಡಿ, ಮೊದ್ಲು ಪಾಯಿಂಟ್ ಮಾಡ್ಕೊತಾರ ಎಲ್ಲಿ ಕೂಡಿಸ್ಬೇಕು ಅಂತಂದು. ಪ್ಲ್ಯಾನಿಂಗ್ ಮಾಡ್ಕೊಂಡು ಮನೆ ಕಟ್ಟಿಸ್ಬೇಕು ನೋಡ್ರಿ.
ಮ್ಯಾಲೆ ಅಂದ್ರೆ ಫುಲ್ ಮೇಲೆ ಮೇಲೆ ಆದ್ರೆ ಏನೋ ಪ್ರಾಬ್ಲಮ್ ಇಲ್ಲ.
ಮೊದಲು ಒಂದು 8-9 ವರ್ಷದ ಹಿಂದಿನ ಮನೆ ಇದೆ ನಮ್ಮದು.
ಹ್ಞೂ ಹ್ಞೂ
ಹಾಗಾಗಿ ಏನು ಪ್ಲ್ಯಾನಿಂಗ್ ಎಸಿದು ಏನು ಇರಲಿಲ್ಲ, ಹಂಗೆ ನಾರ್ಮಲ್ ಕಟ್ಸಂಗೆ ಕಟ್ಟಿಸ್ಬಿಟ್ರು.
ಕ್ಲಿಯರ್ ಮೇಲೆ ಈ ಕಡೆ ಆದ್ರೆ ಸೈಡ್ ಆಗುತ್ತೆ, ಈ ಕಡೆ ಆದ್ರೆ ಸೈಡ್ ಆಗುತ್ತೆ.
ಆಮೇಲೆ ಗೊತ್ತಾಗತ್ತೆ AC ಕುಡ್ಸೋದು ಪಾಯಿಂಟ್, ವಾಷಿಂಗ್ ಮಿಷನ್ ಪಾಯಿಂಟು ಎಲ್ಲ ಮನೆ ಕಟ್ಸಿದ ಮೇಲೆ ಒಂದೊಂದು ಒಂದೊಂದಾಗಿ ತರ್ತೀವಿ, ಅವಾಗ ಗೊತ್ತಾಗತ್ತೆ ನಮಗೆ. ಹಾಗಾಗಿ ಮನೆ ಕಟ್ಸ್ಬೇಕಾದ್ರೆ ಎಲ್ಲರೂ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡೇ ಮನೆ ಕಟ್ಟಿಸ್ರಿ. ನಮಗೆ ಈಗ ಹಂಗೆ ಅನ್ಸಕತ್ತೈತಿ. ಈಗ ನೋಡಿರಿ, ಪಾಯಿಂಟ್ ಮಾಡ್ಕೊಂಡ್ರು ಅವರು ಅಣ್ಣ. ಪಾಯಿಂಟ್ ಮಾಡಿಕೊಂಡು ಮಳಿನ ಬಡಿಯಾಕತ್ತಿದ್ರು. ಆ ಸೈಡ್, ಆ ಬಲ್ಪಿನ ಸೈಡ್ ಕೂಡಿಸ್ಬೇಕಂದ್ರೆ ಅದು ಬಲ್ಪು ನೆಳ್ಳಾಗುತ್ತಂತ ಹೇಳಿ ಮತ್ತು ಅಲ್ಲೇ ಬಲ್ಪಿಗೆ ಸೆಂಟ್ರ್ ಕೂಡ್ಸಾಕತ್ತಿದ್ರು. ಇದು ಅಯ್ಯರ್ ಕಂಪ್ನಿ ನೋಡ್ರಿ. ಇದು ಫ್ಯಾನ್, ಇದು ಒಳಗಡೆ ಇಡುವಂತಹ AC box. ಈಗ ಮಳೆಯೆಲ್ಲ ಬಡ್ಕೊಂಡು ರೆಡಿ ಮಾಡ್ಕೊಂಡ ಭಯ. ಮತ್ತೆ ಸ್ವಲ್ಪ ಇಟ್ಟು ನೋಡ್ತಾರಲ್ಲಿ, ಇಟ್ಟು ನೋಡಿ ಆಮೇಲೆ ಅಲ್ಲೊಂದು ಹೋಲ್ ಹಾಕ್ಬೇಕಾಗುತ್ತೆ ಗೋಡೆಗೆ, ಪೈಪ್ ಹೋಗ್ಬೇಕಂತ್ರಿ. ಅದು ಫ್ಯಾನ್ ಹೊರಗಿಡ್ತಾರಲ್ಲ, ಹಂಗಾಗಿ ಅಲ್ಲಿ ಮೇಲೆ ಕಿಟಕಿ ಹತ್ರ ಪೈಪ್ ಹೋಗ್ಬೇಕಾಗುತ್ತೆ. ಹಾಗಾಗಿ ಅಣ್ಣ ನೋಡ್ಕೊಂಬರಕ್ಕೆ ಹೋದ್ ನೋಡ್ರಿ. AC ಹಾಕ್ಬೇಕಂದ್ರೆ ಎಲ್ಲ ಕ್ಲೋಸ್ ಆಗಿರಬೇಕು. ವೆಂಟಿಲೇಟ್ರ್ ಐತಿ, ಅದ್ರ ಸ್ಟೇಟ ಕಿಟಕಿ ಐತಿ ನಮ್ಮದು. ಮತ್ತು ಬೆಡ್ರೂಮ್ ಅಂದಮೇಲೆ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಟಾಬಿಟ್ಟಿರ್ತೀವಿ. ಹ್ಯಾಂಗರ್ ಇರ್ತೈತಿ, ಶರ್ಟ್ ಪ್ಯಾಂಟ್ ಹಾಕೋದು ಹ್ಯಾಂಗರ್ ಎಲ್ಲ ಇರ್ತೈತಿ. ಆದ್ರೆ ಅನಿವಾರ್ಯ ಎಲ್ಲ ಕ್ಲೋಸ್ ಮಾಡಿದ್ರೆ ಆಯ್ತು ಅಂತೇಳಿ ಕೂಡ್ಸಕತ್ತೀವಿ. ಮ್ಯಾಲೆ ಸರ್ಜಾದ ಮೇಲೇನೂ ಸಹಿತ ಕೆಲವೊಂದು ಸಾಮಾನುಗಳು ಇಟ್ಟೇ ಬಿಟ್ಟಿರ್ತೀವಿ. ಅಲ್ಲಿ ಹೋಲ್ ಮಾಡ್ಕೊಂಡು ನೋಡ್ರಿ ಆತ ಮೂಲ್ಯಾಗ ಅಣ್ಣ. ಹಂಗಾಗಿ ನಾವು ಮನೆ ಕಟ್ಟಿಸ್ಬೇಕಾದ್ರೆ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಮನೆ ಕಟ್ಟಿಸ್ಬೇಕಾಗತ್ತೆ. ನಮಗೆ ಆಮೇಲೆ ತಿಳಿಯುತ್ತದ ಮನೆ ಕಟ್ಟಿಸಿದ ಮೇಲೆ. ಯಾರ್ಯಾರ ಮನೆ ಹೊಸ್ದಾಗಿ ಕಟ್ಸೋರದ್ರಿ ಎಲ್ಲ ಪ್ಲ್ಯಾನಿಂಗು ಮಾಡ್ಕೊಂಡು ಮನೇನ ಕಟ್ಟಿಸ್ರಿ. ಈಗ ನೋಡ್ರಿ, ಅದು AC ಕುಡ್ಸಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಳಕತ್ತಾರ ಅಣ್ಣ. ಅಲ್ಲಿ ವಯರ್ ಬರ್ತಾವ್ರಿ, ಒಂದು ಮೂರಿಂದ ಒಂದು ನಾಲ್ಕು ವಯರ್ ಬರ್ತಾವೆ. ಹಂಗಾಗಿ ಆ ವಯರ್ ಕಡೆಗೆ ಕಾಣಬಾರ್ದು ಅಂತೇಳಿ ಅದನ್ನು ಸ್ವಲ್ಪ ಪ್ಯಾಕ್ ಮಾಡ್ತಾರೆ ಅವರು. ಆದ್ದರಿಂದ ಸ್ವಲ್ಪ ಕಡೆಗೆ ಆಗ್ತಾವೆ ವಯರ್, ಅಸಹ್ಯ ಅನ್ಸುತ್ತೆ ಅಂತಂದ್ವಿ ನಾವು. ಇಲ್ಲರಿ, ಅನಿವಾರ್ಯ ಅಲ್ಲೇ ಹಾಕೋದು ಅಂಥೇಳಿ ಹಾಕಿದ್ರು. ಅದ್ರ ಹಿಂದ್ಗಡೆನೇ ಒಂದು ಫ್ಯಾನ್ ಬರುತ್ತೆ. ಹಂಗಾಗಿ ನಾವು ಆ ಕಿಟಕಿ ವೆಂಟಿಲೇಟರ್ ಇದಾವಲ್ಲ, ಅಲ್ಲಿ ಕೂರಿಸಿದ್ರು ಸರಿ ಆಗ್ತಿತ್ತು. ಆದ್ರೆ ಕಿಟಕಿ ವೆಂಟಿಲೇಟ್ರ್ ಇರೋದ್ರಿಂದ ಅದನ್ನು ಅಲ್ಲಿ ಕ್ಯಾನ್ಸಲ್ ಮಾಡಿ ಈ ಕಡೆನ ಕೂರಿಸಿದ್ವಿ ಬಲ್ಪಿನ ಹತ್ರ. ಅಲ್ಲಿ ವೆಂಟಿಲೇಟ್ರ್ನೂ ಐತಿ. ಆ ವೆಂಟಿಲೇಟ್ರ್ ಇರಲಿಲ್ಲ ಅಂದ್ರೂ ಸಹಿತ ನಡೀತಿತ್ತು. ಆಮೇಲೆ ಸರ್ಜಾನು ಸಹಿತ ಐತಲ್ಲ, ಹಂಗಾಗಿ ಗಾಳಿ ಸರಿಯಾಗಿ ಬರಂಗಿಲ್ಲ ಅನ್ನೋ ದೃಷ್ಟಿಯಿಂದ ಇಲ್ಲಿ ಕೂಡ್ಸಾಕ ರೆಡಿ ಮಾಡಿಕೊಂಡ್ರು. ಆದ್ರೆ ನಾನು ಸ್ವಲ್ಪ ಬಲ್ಪಿನ ಆ ಕಡೆ ಕೂಡಿಸ್ರಿ ಅಂತ ಹೇಳಿದೆ. ಸ್ವಲ್ಪ ಅವ ಇಲ್ರಿ ಅಣ್ಣ, ಸೆಂಟ್ರ್ ಬರುತ್ತೆ ರೀ, ಅಲ್ಲೇ ಕೂಡ್ಸೋಣ ಅಂತ ಅಂದ. ಕೂಡ್ಸಿದ ಮೇಲೆ ಸ್ವಲ್ಪ ನಾವು ಮಲ್ಕೊತೀವಲ್ಲ, ನಮಗೆ ಗೊತ್ತಾಗುತ್ತೆ. ಇಲ್ಲರಿ, ಅದು ಅಪೋಸಿಟ್, ಅದರ AC opposite ಗಾಳಿ ಹೋಗಿ ಮತ್ತೆ ವಾಪಸ್ ನಿಮ್ಗೆ ಬರುತ್ತೆ ಅಂತ ಹೇಳಿದ. ಹಂಗಾಗಿ ಆಯಿತು ಬಿಡೋಣ ಅಂಥೇಳಿ ಬಿಟ್ವಿ. ನೋಡಿರಿ, ಎಲ್ಲ ಮಾಹಿತಿ ಕೊಡಕತ್ತಾನ ಅಣ್ಣ.
ಇದು ಆನ್ ಮಾಡಿ, ಇದು ಆನ್ ಮಾಡಿದ್ರಿ, ಇದು ಆಫ್ ಮಾಡಿದ್ರಿ.
ಮಾಹಿತಿ ತಗೊಳ್ಳೋಣ.
ಹಾಂ ಹಾಂ ಹಾಂ, ಆನ್ ಆಫ್ ಅದ ಟಿವಿ ಟಿವಿ ರಿಮೋಟ್.
ಹಾಂ, ಆನ್ ಆಫ್ ರೀ.
ಹಾಂ.
ನೆಕ್ಸ್ಟ್ ಇದೊಂದು ಇದು ಕಾಣತೈತೆ ನೋಡ್ರಿ ಇಲ್ಲಿ ಚಿಕ್ಕಿ.
ಹ್ಞೂ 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 ಹ್ಞೂ
ಇದು ಇದ್ರೆ ಕೋಲ್ಡ್ ಆಗ್ತೈತೆ ರೀ. ಈಗ ನೀವು ಇದನ್ನ ಮಾಡ್ಕೊಂಡಿರ್ತೀರಿ ಡ್ರೈ.
ಹ್ಞೂ ಹ್ಞೂ
ಬರೀ ಗಾಳಿ ಅಷ್ಟೇ ಬರ್ತೈತೆ ರೀ ಈ ಚಿಕ್ಕಿ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ರಿಮೋಟ್ನಾಗ ಏನರ ಈಗ ಡ್ರೈ ಅಂತ ಐತ್ರಿ. ಈ ಬಟನ್ ಒತ್ತಿಬಿಟ್ರೆ ಅದು ಚೇಂಜ್ ಆಗುತ್ತೆ ಇಲ್ಲಿ.
ಹ್ಞೂ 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 ಹ್ಞೂ
ಅವಾಗ ನಿಮ್ಗೆ ಕೋಲ್ಡ್ ಬರಂಗಿಲ್ಲ, ಡ್ರೈ ಅಷ್ಟೇ ಬರ್ತೈತಿ. ಈಗ ಅಷ್ಟೇ ಕೋಲ್ಡ್ ಬರ್ತೈತೆ ರೀ.
ಹ್ಞೂ.
24 ನಂಬರ್ ಐತ್ರಿ ಈಗ. ಇದು ಹಾಂ, ಇದೇನ್ರ ನಿಮ್ಗೆ ಇನ್ನೂ ಕೋಲ್ಡ್ ಬೇಕಂದ್ರೆ ಇದನ್ನ ತಗೋಬೇಕು ರೀ.
ಹಾಂ, 24. ಹ್ಞೂ
ನಂಬರ್ ಕಡಿಮೆ ಮಾಡ್ಕೋಬೇಕು ರೀ. ಕೋಲ್ಡ್ ಹೆಚ್ಚಿಗೆ ಆಗುತ್ತೆ.
ಕಡಿಮೆ ಆದಾಗೆಲ್ಲ ಜಾಸ್ತಿ ಆಕತ್ತೇನು ರೀ ಕೋಲ್ಡ್?
ಹಾಂ, 16 ಮಟ ಐತ್ರಿ.
ಹ್ಞೂ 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 ಲಾಸ್ಟ್ 16 ಅನ್ರಿ ಅದು?
ಹಾಂ ಹಾಂ, ಲಾಸ್ಟ್ 16 ರೀ.
ಹ್ಞೂ ಹ್ಞೂ.
ಕೋಲ್ಡ್ ಹೆಚ್ಚಿಗೆ ಆತಂತಂದ್ರೆ ನಂಬರ್ ಹೆಚ್ಚಿಗೆ ಮಾಡ್ಕೋಬೇಕು ರೀ. ಕೋಲ್ಡ್ ಕಡಿಮೆ ಆಗುತ್ತೆ.
ನಂಬರ್ ಹೆಚ್ಚಿಗೆ ಮಾಡ್ದಂಗೆಲ್ಲ ಕೋಡ್ ಕಡಿಮೆ ಆಗುತ್ತೆ.
ಕೋಲ್ಡ್ ಕಡಿಮೆ ರೀ.
ಹ್ಞೂ ಹ್ಞೂ. ಲೈಟ್ ಹಾಕೊಂಡು.
ನೆಕ್ಸ್ಟ್ ಈ ಬಟನ್ ಐತ್ರಿ.
ಹ್ಞೂ.
ಈ ಬಟನ್ ಹೊಡೆದ್ರೆ ಇದು ಬ್ಲೇಡ್ ಮ್ಯಾಗ ಕೆಳಗಾಗುತ್ತೆ ನೋಡಿರಿ.
ಹಾಂ ಹಾಂ ಹಾಂ.
ಹ್ಞೂ.
ಆ ಕಡೆ ಬಟನ್ ಅನ್ರಿ, ಈ ಕಡೆ?
ಹಾಂ, ಈ ಕಡೆ ರೀ.
ಹಾಂ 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 ಹಾಂ.
ಇದು ಏನಿಲ್ಲ ರೀ, ಡೆಮ್ಮಿ ಬೇರೆ AC ಒಳಗೆ ಯೂಸ್ ಆಕ್ಕವು, ಇದ್ರಾಗಿಲ್ಲ.
ಅದು
ನಿಮ್ಗೆ ಇಲ್ಲಿ ನಿಂದಿರ್ಬೇಕಂದ್ರೆ ಸ್ಟಾಪ್ ಮಾಡಿದ್ರೆ ನಿಂದಿರ್ತೈತೆ ರೀ.
ಹ್ಞೂ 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 ಹ್ಞೂ.
ತೆಳಗೆ ಬೇಕಂದ್ರೆ ತೆಳಗೆ. ಎಷ್ಟು ಬೇಕಷ್ಟು ಬರ್ತೈತೆ ರೀ.
ಅದು ಒಂದು ಸಲ ಪ್ರೆಶ್ ಮಾಡಿದ್ರೆ ಅದು ಮ್ಯಾಗ ತಳಗ ಮಾಡುತ್ತಾ, ಮತ್ತೆ ಇನ್ನೊಂದು ಸಲ ಪ್ರೆಶ್ ಮಾಡಿದ್ರೆ ಎಲ್ಲಿ ನಿಂದ್ರುತ್ತ?
ಹ್ಞೂ, ನಿಂದಿರ್ತೈತೆ ರೀ.
ಹಾಂ ಹ್ಞೂ.
ಹಾಂ, ಹ್ಞೂ ರೀ.
ಆಗಿಂದ ಈ ಟೈಮರ್ ಗಿಮರ್ ಅದಾವ ರೀ, ಇವು ಉಪಯೋಗ ಇಲ್ಲ ರೀ ಸುಮ್ಮನೆ.
ಹ್ಞೂ ಹ್ಞೂ ಹ್ಞೂ.
ಇದು ಹಾಂ, ಡ್ರೈ ರೀ, ಕೋಲ್ಡ್.
ಇದು ಡ್ರೈ, ಇದು ಕೋಲ್ಡ್, ಕೂಲ್. ಹ್ಞೂ
ಇದು ಕೋಲ್ಡ್ ಕಡಿಮೆ ಮಾಡೋದು, ಇದು ಕೋಲ್ಡ್ ಹೆಚ್ಚಿಗೆ ಮಾಡೋದು.
ಹಾಂ, ಇದು ಮೈನಸ್ ಅನ್ರಿ, ಇದು ಪ್ಲಸ್ ನಮ್ಮ.
ಹಾಂ, ಇದು ಪ್ಲಸ್ ರೀ, ಇದು ಮೈನಸ್.
ಹಾಂ, ಇದು ಹೆಚ್ಚು ಮಾಡೋದ ಕಡಿಮೆ ಮಾಡೋದು?
ಇದು ಕೋಲ್ಡ್ ಕಡಿಮೆ ಮಾಡೋದು ರೀ ಇದು.
ಕಡಿಮೆ ಮಾಡೋದು.
ಹಾಂ, ಇದು ಹೆಚ್ಚು ಮಾಡೋದು ರೀ, ನಂಬರ್ ಕಡಿಮೆ ಆಗ್ಬೇಕು ರೀ.
ಹಾಂ, ನಂಬರ್ ಕಡಿಮೆ ಆದಂಗೆಲ್ಲ ಕೋಲ್ಡ್ ಜಾಸ್ತಿ ಆಗುತ್ತೆ. ಹಾಂ ಹಾಂ
ಈಗ ನೀವು ಬಂದ ಕಡೆ AC ಚಾಲು ಮಾಡ್ತೀರಲ್ಲ, ಸ್ವಲ್ಪ ಜಲ್ದಿ ಕೋಲ್ಡ್ ಆಗ್ಬೇಕಂತಂದ್ರೆ ಇದು ಬಟನ್ ಅಂತ ಬರಬೇಕು.
ಹಾಂ ಹಾಂ ಹಾಂ
ಈ ಟರ್ಬೋ ಅಂತ ಐತಲ್ರಿ, ಇದನ್ನ ಪ್ರೆಸ್ ಮಾಡಿದ್ರೆ ಸ್ಪೀಡ್ ಆಗ್ಬಿಡ್ತೈತೆ ರೀ AC automatically.
ಹಾಂ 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 ಹಾಂ.
ಸ್ವಲ್ಪ ಹೊತ್ತಿಗೆ ತಾನ ಕರೆಕ್ಟ್ ಆಗತ್ತೆ ರೀ ಅದು.
ಅದನ್ನು ಒತ್ತಿದ್ರೆ ಫಸ್ಟ್ ಇದನ್ನ ಆನ್ ಮಾಡಿ ಇದನ್ನ ಒತ್ಬೇಕನ್ರಿ?
ಹಾಂ, ಜಲ್ದಿ ಕೋಲ್ಡ್ ಆಗ್ಬೇಕಂದ್ರೆ ಬೇಡಪ್ಪ, ಆರಾಮ್ ಕೋಲ್ಡ್ ಆಗಂದ್ರೆ ಇದೊಂದು ಆನ್ ಮಾಡಿ ಕೈ ಬಿಟ್ರೆ ಸಾಕು.
ಹಾಂ ಹಾಂ, ಅದು ಒಂದೇ ಆನ್ ಮಾಡಿಬಿಟ್ರೆ ಸಾಕು. ಹ್ಞೂ ಹ್ಞೂ ಹ್ಞೂ
ಅದು ಒಮ್ಮಕ್ಲೆ ಆಟೋಮೆಟಿಕ್ ತಾನ ಸ್ಪೀಡ್ ಆಗುತ್ತೆ ಮನುಷ್ಯ.
ಹಾಂ, ಇದನ್ನು ಆನ್ ಮಾಡಿ ಇದನ್ನು ಆನ್ ಮಾಡಿದ್ನಿ ಅಂದ್ರೆ ಅದೇನು ತಾನೇ ಆಟೋಮೆಟಿಕ್ ತಾನೇ ಚೇಂಜ್ ಕಡಿಮೆ ಆಕ್ಯಂತ ಹೋಗುತ್ತೆ.
ಚೇಂಜ್ ಆಗುತ್ತೆ ರೀ, ಮೋಡ್ ಚೇಂಜ್ ಆಗುತ್ತೆ. ಹೌದು, ಸ್ವಲ್ಪ ಹೊತ್ತು ಆದ್ಮ್ಯಾಗ ಏನಿಲ್ಲ ರೀ, ಏನಿಲ್ಲ ರೀ.
ನಾವೇನು ಮತ್ತೆ ಹೊಳ್ಳಿ ಪ್ರೆಸ್ ಮಾಡೋದು ಬೇಡ ಅದನ್ನು ಈ ಬಟನ್. ಹ್ಞೂ ಹ್ಞೂ
ಮತ್ತು ನಿಮ್ಗೆ ಅದು ಬಂದ್ ಆಗೋದ್ರೊಳಗೆ ನಿಮ್ಗೆ ಬ್ಯಾಡ ಅಂತಂದ್ರೆ ಹೊಳ್ಳಿ ಇದನ್ನ ಪ್ರೆಸ್ ಮಾಡ್ಬೇಕು, ಕ್ಯಾನ್ಸಲ್ ಆಗತ್ತೆ ರೀ ಅದು.
ಹ್ಞೂ ಹ್ಞೂ, ಕ್ಯಾನ್ಸಲ್ ಆಗುತ್ತಾ? ಹಾಂ ಹಾಂ, ಬಂದಾತು.
ಬಂದಾತು ರೀ.
ಹ್ಞೂ, ಅದು ನಾರ್ಮಲಿಗೆ ತಾನೇ ಬರುತ್ತೆ, ಬಂದಾಗಿ ನಾರ್ಮಲ್ ಇರುತ್ತೆ.
ಹಾಂ, ತಾನು ಹ್ಞೂ ರೀ.
ಹ್ಞೂ, ಇದನ್ನ ಒತ್ಬಿಟ್ರೆ ಮತ್ತೆ ಆಫ್ ಆಗಿಬಿಡುತ್ತೆ.
ಹಾಂ, ಮತ್ತು ಆಫ್ ರೀ.
ಹ್ಞೂ,
ಬರೀ ಗಾಳಿ ಬೇಕಾದ್ರೆ
ಇದು
ಇದು ಡ್ರೈ ರೀ.
ಡ್ರೈ
ಡ್ರೈ ಐತಲ್ಲ. ಹ್ಞೂ, ಫ್ಯಾನಿನ ಕೆಲಸ ಮಾಡುತ್ತೆ.
ಹಾಂ, ಕೋಲ್ಡ್ ಇರಂಗಿಲ್ಲ, ಬರೀ ಫ್ಯಾನಿಂಗ್ ಕೆಲಸ ಮಾಡ್ತಾ ಹಂಗೆ ಮಾಡ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಸ್ಲೀಪ್ ಅಂತಂದ್ರೆ ಈಗ ನೀವು ಮಲ್ಕೊಂಡಾಗ ತಾನೇ AC off ಆಗ್ಬೇಕಂತಂದ್ರೆ 1 ತಾಸು 2 ತಾಸು ಟೈಮಿಂಗ್ ಸೆಟ್ಟಿಂಗ್ ಮಾಡ್ಕೊಳ್ರಿ.
ಹಾಂ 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 ಹಾಂ, ಎಸ್.
ಇವು ಕನ್ಫ್ಯೂಸ್ ಆಗುತ್ತೆ ಮತ್ತೆ.
ಇದ್ರಾಗ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಲೈಟ್ ಬಟನ್, ಇದ್ರಾಗ ಲೈಟ್ ಇರಂಗಿಲ್ಲ ರೀ, ಅದ್ರಾಗ ನಂಬರ್ ಕಾಣುತ್ತಲ್ರಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಬ್ಯಾಡ ಅಂತಂದ್ರೆ ಈ ಲೈಟ್ ಬಟನ್ ರೀ.
ಹ್ಞೂ ಹ್ಞೂ, ಅದನ್ನು ಒತ್ತಿದ್ರೆ ಅದು ನಂಬರ್ ಹೋಗುತ್ತನ್ರಿ?
ಹ್ಞೂ ಹ್ಞೂ. ಈ ಕರೆಂಟ್ ಹೋತಂದ್ರೆ ಸ್ಟಾರ್ಟ್ ಇದ್ದಾಗ ತಾನ.
ಹಾಂ, ಬಂದ ಕರೆಂಟ್ ಹೋದ್ರೆ ಬಂದ್ ಆಗುತ್ತೆ ರೀ, ಹೊಳ್ಳಿ ತಾನ ಚಾಲು ಆಗುತ್ತೆ ರೀ.
ಹ್ಞೂ, ತಾನ ಚಲೋ ಆಕೈತೆ.
ನೋಡ್ರಿ, ಈಗೆಲ್ಲ ಕೂಡಿಸಿ ರೆಡಿ ಮಾಡಿದ್ದಾಯಿತು. ರೆಡಿ ಮಾಡಿ ಕೊಟ್ಟರು. ಮತ್ತು ಹೊರಗಡೆ ನೋಡೋಣ್ರಿ. ಇಲ್ಲಿ ಹೊರಗಡೆ ಎಲ್ಲ ಆ ಬಾಕ್ಸನ್ನು ಕೂಡಿಸಿದ್ರು, ಫ್ಯಾನ್ ಬಾಕ್ಸು. ಅದೇ ನಮಗೆ ಕೋಲ್ಡ್ ಗಾಳಿನ ಬರ್ಸೋದು. ಈಗ ನೋಡ್ರಿ, ನಮ್ಮ ಮನೆಯವರು ಅಂಗಡಿಗೆ ಹೊರಟಿದ್ರು, ಹಂಗಾಗಿ ನಾನು ಸ್ವಲ್ಪ ಟೀ ಮಾಡಿ ಕೊಟ್ಟೆ. ಸಾಯಂಕಾಲ ಆಯಿತು, ಹಾಗಾಗಿ ತಮ್ಮ ಡ್ಯೂಟಿಗೆ ತಾವು ಹೊಂಟ್ರು. ಹಂಗಾಗಿ ಅವ್ರು ಸ್ವಲ್ಪ ಟೀ ಮಾಡಿಕೊಟ್ಟೆ. ಸ್ವಲ್ಪ ಟೀ ಬ್ರೆಡ್ ತಿಂದು ಅಂಗಡಿಗೆ ಹೊರಟ್ರು ನೋಡ್ರಿ. ಅದೆಲ್ಲ ಅಷ್ಟಕ್ಕೆ ಮಾಡಿ ಮತ್ತೆ ಇನ್ನು ನೆಕ್ಸ್ಟ್ ಏನು ಕೆಲಸ ಐತೆ ಅಂತ ನಿಮ್ಗೆ ಹೇಳ್ತೀನಿ. ಇವ್ರು ಹೋದರು, ಮತ್ತು ನೆಕ್ಸ್ಟು ಒಬ್ಬರನ್ನ ಕರೆಸಿದ್ರು ಫೋನ್ ಮಾಡಿ. ಬಟನ್ ಬೇಕಿತ್ತಲ್ರಿ ಅದಕ್ಕೆ, ಹಾಗಾಗಿ ಹೇಳೋದು ಎಲ್ಲ ನಾವು ತಯಾರಿ ಮಾಡ್ಕೊಂಡು ಮನೆ ಕಟ್ಸ್ಬೇಕಂತ ಎದಕ್ಕೆ ಹೇಳಿದ್ನಿ ಅಂದರೆ ಇದಕ್ಕೆ ನೋಡಿರಿ. ಈಗ ನೋಡಿರಿ, ಮತ್ತೆ ಅದಕ್ಕೊಂದು ಬಟನ್ ಬೇಕಿತ್ತು, ಕರೆಂಟ್ ಬಟನ್ ಬೇಕಿತ್ತು. ಹಾಗಾಗಿ ಮತ್ತೆ ಕರೆಂಟ್ನವ್ರನ್ನ ಕರೆಸಿದ್ವಿ. ಅಲ್ಲಿ ಮತ್ತೆ ಎಕ್ಸ್ಟ್ರಾ ವೈರ್ ಎಳಿಬೇಕಲ್ಲ, ಹಾಗಾಗಿ ಮತ್ತು ಅವರು ಮಾಡಿ ಕೊಟ್ರದು ಒಂದು. ಇಷ್ಟೆಲ್ಲ ಇರ್ತಾವೆ ನೋಡಿರಿ ಒಂದು ಕೆಲ್ಸಕ್ಕೆ. ಒಂದು ಏನರ ಮನೆಗೆ ಚಂದಾಗ ಏನರ ತೊಗೊಂಡು ಬಂದ್ವಿ ಅಂದ್ರೆ ಅದಕ್ಕೆ 108 ಕೆಲಸ ಮಾಡ್ಕೋಬೇಕಾಗತ್ತೆ, ನಾವು ಕರೆಸಿ ಮಾಡಿಸ್ಬೇಕಾಗತ್ತೆ. ಈ ವಿಡಿಯೋ ಸ್ವಲ್ಪ ಜಲ್ದಿ ಮಾಡ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ. ಒಂದೇನಾರ ವಸ್ತು ತಂದ್ವಿ ಅಂದ್ರೆ ಅದನ್ನು ಕೂಡ್ಸಕ್ಕೆ ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಅದರಿಂದ ಒಂದು 2-3 ಕೆಲಸ ರೆಡಿನ ಕುಂತಿರ್ತಾವೆ ನೋಡಿರಿ. ಹಂಗಾಗತ್ತೆ ಸಮಸ್ಯೆ. ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಮತ್ತಿಲ್ಲಿ ಬಟನ್ ಮತ್ತು ಸ್ವಿಚ್ ಬೇಕಲ್ಲ, ಅದಕ್ಕೆ ಸ್ವಿಚ್ ಹಾಕ್ಬೇಕಲ್ಲ ACದು. ಹಾಗಾಗಿ ಸ್ವಿಚ್ ಮತ್ತೊಂದು ಬಟನ್ ಕೂಡಿಸಿದ ಅದನ್ನ ಬಾಕ್ಸ್, ಕರೆಂಟಿನ ಬಾಕ್ಸ್ ತೊಗೊಂಬಂದು. ಇವತ್ತಿನ ವಿಡಿಯೋ ಇಷ್ಟಿತ್ತು ನೋಡಿರಿ. ಮತ್ತೆ ಸಿಗೋಣ. Thank you, bye.